ಆದಷ್ಟು ಶೀಘ್ರವಾಗಿ ವಕೀಲರನ್ನ ಭೇಟಿ ಮಾಡಿ ತಮ್ಮ ಈ ಒಂದು ವ್ಯಾಜ್ಯ ಪ್ರಕರಣ, ನ್ಯಾಯಾಲಯದ ಬಾಕಿ ಇರುವ ವ್ಯಾಜ್ಯಗಳನ್ನು ಆದಷ್ಟು ಬೇಗ ಈ ಒಂದು ತೀರ್ಮಾನ ಮಾಡುವಂತೆ ದಾಖಲೆ ಕೊಡ್ತೇನೆ. ಅದೇ ರೀತಿ ಮಾಧ್ಯಮ ಮಿತ್ರರು ಈ ಒಂದು ಲೋಕ ಅದಾಲತ್ ಬಗ್ಗೆ ಆದಷ್ಟು ಜನರಿಗೆ ತಿಳಿಯುವಂತೆ ಪ್ರಚಾರ ಮಾಡಬೇಕು ಅಂತೇಳಿ ನಾನು ಕೋರ್ಕೊಳ್ತೇನೆ. ಅದೇ ರೀತಿ ಈ ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಗಸ್ಟ್ ಮೂರರವರೆಗೆ ಸ್ಪೆಷಲ್ ಲೋಕದಲತ್ ಇದೆ. ಇದು ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಪ್ರಕರಣಗಳೆಲ್ಲ ನಮ್ಗೆ ಇಲ್ಲಿ ಕಳಿಸ್ಕೊಡ್ತಾರೆ. ಈಗ ಈ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟ ಒಂದು ಹದಿನೆಂಟು ಪ್ರಕರಣಗಳು ನಮ್ಗೆ ಬಂದಿದೆ. ನಾವು ರೀಕನ್ಸಿಲೇಷನ್ ಮೂಲಕ ಅವರಿಗೆ ಪಾರ್ಟಿಗಳನ್ನ ನೋಡಿಕೊಂಡಿದ್ದೇವೆ. ಈಗಾಗಲೇ ಈ ಇಪ್ಪತ್ತೆರಡನೇ ತಾರೀಕು ನಾವು ಒಂದು ಮೀಟಿಂಗ್ ಮಾಡ್ತಾ ಇದ್ದೇವೆ. ಅದನ್ನ ಕರೆಸಿ ಅವರಿಗೆ ಹೇಳಿ ರಾಜ್ಯದಿಂದ ಒಂದು ಅಗ್ರಿಮೆಂಟ್ ಮಾಡಿ ಅದನ್ನ ಹೈಕೋರ್ಟ್ ಮೂಲಕ ನಾವು ಇದು ಕಳಿಸ್ಕೊಡ್ತೇವೆ. ಅದು ಒಂದು ಮಾಡ್ತೇವೆ. ಸುಮಾರು ಒಂದು ಕರ್ನಾಟಕದಲ್ಲಿ ಒಂದು ಏಳು ಪ್ರಕರಣಗಳು ಬಂದಿದೆ. ಅದನ್ನ ಈಗ ನಾವು ತಗೊಂಡಿದ್ದೇವೆ. ಸೊ ಇದನ್ನ ಸ್ವಲ್ಪ ಜನಸಾಮಾನ್ಯ ಕೊಡ್ತಾರೆ. ಮತ್ತೆ ಯಾವ ಯಾವುದೇ ಹೌದೌದು, ಸ್ಪೆಷಲ್ ಲೋಕ ಕೋರ್ಟ್ ಆಗಿದೆ, ಸ್ಪೆಷಲ್ ಲೋಕ.
ಇದೇ ಮೊದ ಇದೇ ಮೊದಲ ಬಾರಿಗೆ ಸರ್ ಇದು.
ಸೊ ನಮ್ಮ ಜಿಲ್ಲೆಗೆ ಹದಿನೆಂಟು ಪ್ರಕರಣಗಳು ಬಂದಿದೆ. ಬೇರೆ ಜಿಲ್ಲೆ ಸಹ ಇದೆ. ಆದ್ರೆ ನಮ್ಮಲ್ಲೇ ನಾವು ನೋಡಿದ್ರೆ ಈಗಾಗಲೇ ಮತ್ತೆ ಇದರ ಯಾವ ವ್ಯಾಜ್ಯ ಅದು ತೀರ್ಮಾನ ಆಗತ್ತೆ ಅದ್ರ ಬಗ್ಗೆ ಮೇಡಮ್ ಯಾವ ಕೋರ್ಟ್ ಇದೆ?
ಇಲ್ಲೇ ಸರ್, ತುಮಕೂರಲ್ಲಿ.
ಏ ಕೊಡಿ, ನಂಬರ್ ಕೊಡಿ ನಾವು ನಾವು ಕೊಡಿ, ನಂಬರ್ ಕೊಡಿ.
ಕೋರ ಪೊಲೀಸ್ ಸ್ಟೇಷನ್. ಆಯ್ತು ಸರ್.
ದೇವಸ್ಥಾನ ಮಾಡಿ.
ಹಾ,
Property recovery.
ಸಾಹೇಬ್ರು ಬಂದ ನಂತರ ನಲ್ವತ್ತು ವರ್ಷದ ಒಂದು ಕೇಸಲ್ಲಿ ಇಲ್ಲಿ ಎರಡು ದೇವರ ಮೂರ್ತಿಗಳಿತ್ತು. ನಲ್ವತ್ತು ವರ್ಷದ ನಂತರ ಅದನ್ನು ವಿಲೇವಾರಿ ಮಾಡಿ ಸಂಬಂಧಪಟ್ಟ ದೇವಸ್ಥಾನಕ್ಕೆ ಅದು ಹಸ್ತಾಂತರ ಮಾಡಿದೆ. ನಲ್ವತ್ತು ವರ್ಷಗಳಿಂದ ನಮ್ಮ ನ್ಯಾಯಾಲಯದಲ್ಲಿ ಪ್ರಾಪರ್ಟಿ ಇದೆ.
ಸ್ಟೇಟ್.
ಎಲ್ಲ ಟೈಪ್ ಕೇಸಸ್ ಬರ್ತೇವೆ ನಾವು.
ಹೆಚ್ಚು ಹೆಚ್ಚು
ಆ ಪಾಲು ವಿಭಾಗ ಕೇಸುಗಳು, ಯಾಕಂದ್ರೆ ಸಾಹೇಬ್ರು ಹೆಚ್ಚಾಗಿ ಪಾಲು ವಿಭಾಗ ಕೇಸುಗಳು ಬೇಗ ಇತ್ಯರ್ಥ ಆಗಲ್ಲ. ಪಾರ್ಟಿ ತಿಂದ ತಕ್ಷಣ ಅವರೆಲ್ಲ ವಾರಸುದಾರರು ಸೇರಿಸ್ಬೇಕು, ಮತ್ತೆ ಎಫ್ ಡಿ ಬಿ ಆಗ್ಬೇಕು, ಅದಕ್ಕೆ ಹಂತ ಹಂತ ಇದೆ. ಅದನ್ನೆಲ್ಲ ನಾವು ಜಾಸ್ತಿ ಇದರಲ್ಲಿ ಮುಗಿಸ್ತೀವಿ. ಮತ್ತೆ ವೈವಾಹಿಕ ಪ್ರಕರಣ, ಕೌಟುಂಬಿಕ ಕಲಹ ಪ್ರಕರಣಗಳನ್ನು, ಮತ್ತೆ ಮತ್ತೆ ಚೆಕ್ ಅಮಾನ್ಯ ಕೇಸುಗಳು. ಹೌದು, ಲಾಸ್ಟ್ ಈಗ ಮೊನ್ನೆ ಆಯ್ತಲ್ಲ ನಮ್ಮ ಮಾರ್ಚ್ ಆ, ಮಾರ್ಚ್ ಆದಂತ ಲೋಕದಳದಲ್ಲಿ ಹದಿಮೂರು ಜೋಡಿಗಳನ್ನು ನೀವು ನಾವು ಯೂನಿಯನ್ ಮಾಡಿ. ಲಾಸ್ಟ್ ಇಯರ್ ನಮ್ದು ನೂರಕ್ಕಿಂತ ಹೆಚ್ಚು ಜೋಡಿಗಳು, ಇಪ್ಪತ್ತ್ ಮೂರನೇ ವರ್ಷ ಇಪ್ಪತ್ತ್ ಮೂರನೇ ಇಸವಿಯಲ್ಲಿ ನೂರಕ್ಕಿಂತ ಹೆಚ್ಚು ಡೈವೋರ್ಸಿಗಾಗಿ ಅರ್ಜಿ ಸಲ್ಲಿಸಿದ ದಂಪತಿಗಳನ್ನು ನಾವು ಆ, ಇದು ಮಾಡಿ ಕಳಿಸಿದ್ದೇವೆ.
ಅಂದ್ರೆ ದಾಖಲೆ ದಾಖಲೆ
ಸೊ ಜಾಸ್ತಿ ಅದಕ್ಕೆ ಒತ್ತು ಕೊಡ್ತೀವಿ. ಯಾಕಂದ್ರೆ ಗೊತ್ತಲ್ಲ, ಕೌಟುಂಬಿಕ ಕಲಹಗಳಲ್ಲಿ ಮತ್ತೆ ಮಕ್ಕಳು ಎಲ್ಲ ಇದ್ದಾಗ ಎಲ್ಲ ಇಡೀ ಕುಟುಂಬ ಸಫರ್ ಆಗ್ತದೆ. ನಾವು ಮಾಡ್ತಿದ್ದೇವೆ, ನಾವೆಲ್ಲ ಸೇವಾ ಪ್ರಾಧಿಕಾರದಿಂದ
ಅಲ್ಲ ಮಾಡ್ತಿದ್ರ ಅಂತ.
ಸಂರಕ್ಷಣಾ ಮತ್ತೆ ಜೀವನಾಂಶ ಕಾಯ್ದೆ ಅಂತ ಎರಡ್ ಸಾವಿರದ ಏಳರಲ್ಲಿ ಜಾರಿಗೆ ಬಂದಿದೆ. ಆ ಕಾಯ್ದೆ ಒಂದು ಉದ್ದೇಶನೇ ಆ ಹಿರಿಯ ನಾಗರಿಕರನ್ನು ಸಂರಕ್ಷಣೆ ಮಾಡೋದು. ಇವಾಗ ಹಿರಿಯ ನಾಗರಿಕ- ನಾಗರಿಕರು ತಮ್ಮ ಆಸ್ತಿಯನ್ನು ತಮ್ಮ ಮಕ್ಕಳಿಗೆ ತಮ್ಮ ಜೀವಿತಾವಧಿಯಲ್ಲಿ ವಿಲೇವಾರಿ ಮಾಡಿಕೊಟ್ಟ ನಂತರ ಮಕ್ಕಳು ತ್ಯಜಿಸಿದಲ್ಲಿ ಅವರು ಎ ಸಿ ನ್ಯಾಯಾಲಯದಲ್ಲಿ, ಸಿ ಹಿರಿಯ ನಾಗರಿಕರ ಒಂದು ಟ್ರಿಬ್ಯುನಲ್ ಇದೆ, ಅಲ್ಲಿ ಒಂದು ಅರ್ಜಿ ಸಲ್ಲಿಸಿದಲ್ಲಿ ಅದು ಯಾವುದೇ ಖಾತೆ ಯಾವುದೇ ರೀತಿಯಲ್ಲಿ ಖಾತೆ ಬದಲಾವಣೆ ಆಗಿದೆ ಮತ್ತೆ ಅದನ್ನು ಕ್ಯಾನ್ಸಲ್ ಮಾಡಿ ಆ ಅಪ್ಪ ಅಮ್ಮನ ಪೋಷಕರ ಹೆಸರಿಗೆ ಮಾಡುವಂತ ಅಧಿಕಾರವನ್ನು ಕೊಡ್ಲಾಗಿದೆ.
ಮೇಡಮ್, ಜಿಲ್ಲೆನಲ್ಲಿ
ಮಾಡುವ
ಜಾಸ್ತಿ ಮಾಡ್ತಾ ಇದ್ದೀವಿ. ಹೋಗಿ ಜನಗಳಿಗೆ ಈಗ ಗೊತ್ತಿದೆ ಅಲ್ವಾ, ಹೆಲ್ಮೆಟ್ ಹಾಕಿದ್ರೆ ಏನಾಗುತ್ತೆ ಅಂತ ಕಾಮನ್ ಸೆನ್ಸ್ ಜನಗಳಿಗೆ ಗೊತ್ತಿರುತ್ತೆ. ತಲೆ ಇಮಿಡಿಯೇಟ್ ಸತ್ತೋಗ್ತಾರೆ. ಅಟ್ಲೀಸ್ಟ್ ಹೆಲ್ಮೆಟ್ ಹಾಕಿದ್ರೆ ತಲೆಗೆ ಏಟಾಗದೆ ಏನೋ ಫ್ರಾಕ್ಚರ್ಸ್ ಗಳು ಅದಾಗ್ಬೋದು. ಮೇನ್ ಮುಖ್ಯ ಭಾಗ ತಲೆ, ತಲೆಗೆ ಏಟಾದ್ರೆ ಜೀವ ಮರಣದಲ್ಲಿ ಅವರು ಇಡೀ ಜೀವನ ಹೋರಾಟ ಮಾಡ್ಬೇಕು ಅಥವಾ ಅಲ್ಲಿ ಸಾವನ್ನಪ್ಪುವ ಒಂದು ಸಂದರ್ಭ ಇರ್ತದೆ. ಕೆಲವೊಂದು ಜನಗಳಿಗೆ ಗೊತ್ತಿರುತ್ತೆ, ಟ್ರಾಫಿಕ್ ರೂಲ್ಸ್ ಅನ್ನೆಲ್ಲ ಫಾಲೋ ಮಾಡೋದಿಲ್ಲ. ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ, ಅವ್ರಿಗೆ ಸಹಕಾರ ಬೇಕು. ಅದಕ್ಕೆ ನಾವು ನಿಮ್ಮ ಮಾಧ್ಯಮ ಮಿತ್ರರ ಸಹಕಾರ ಕೊಡ್ತಾ ಇದ್ದೀವಿ.
ಕ್ರೈಮ್ಗಳು
ಪೋಕ್ಸೋ ಕೇಸಸ್ ಜಾಸ್ತಿ ಆಗ್ತದೆ.
ಆ
ಪೋಕ್ಸೋ ಜಾಸ್ತಿ ಆಗ್ತದೆ ಸರ್.
ಇಲ್ಲ, ಅದು ಈಗ ಕಾಲೇಜಿಗೆಲ್ಲ ಏನಾದ್ರು ಪ್ರೋಗ್ರಾಮ್ ಮಾಡ್ತೀವಿ ನಾವು, ಮಂತ್ಲಿ ಪ್ರೋಗ್ರಾಮ್ ಮಾಡಿ ಈಗ
ನಾವು ಮಾಡ್ತಾ ಇದ್ದೀವಿ ಕಂಟಿನ್ಯೂಸ್ ಆಗಿ. ನಮ್ದು ಅವೇರ್ನೆಸ್ high school P U C ಮಟ್ಟದಲ್ಲಿ
ಈಗ ಫಾರೆಸ್ಟ್
ಪಕ್ಷಕಾರರು ನೇರ ನಮ್ಮ ಪ್ರಾಧಿಕಾರಕ್ಕೆ ಬರ್ತಾರೆ. ಆಗ ನಾವು ಅವರಿಂದ ಒಂದು ಅರ್ಜಿ ತಗೊಂಡು ಅದನ್ನ ಎಸ್ ಪಿಗೆ ನಾವು ಫಾರ್ವರ್ಡ್ ಮಾಡ್ತೀವಿ. ಸೊ ಎಸ್ ಪಿ ನಮ್ಮ ಅರ್ಜಿಯನ್ನು ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಂಡಿದ್ದಾರೆ ಎಲ್ಲದರಲ್ಲಿ. ಈಗ ಎಸ್ ಪಿ ಅವರು ಒಳ್ಳೆ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಯಾವುದೇ ದೂರು ನಮ್ಗೆ ಪೊಲೀಸ್ ಅವರಿಂದ ಡಿಲೇ ಆಗ್ತಾ ಇದೆ ಅಂತ ನಮ್ಗೆ ತಂದ್ಕೊಟ್ರೆ ನಾವು ಅದನ್ನ ಇಮಿಡಿಯೇಟ್ ಆಗಿ ಎಸ್ ಪಿ ಅವರಿಗೆ ಫಾರ್ವರ್ಡ್ ಮಾಡ್ತೀವಿ ಸರ್. ಅಲ್ಲಿಂದ ರಿಪೋರ್ಟ್ ಕಾಲ್ ಮಾಡ್ತೀವಿ, ಅವ್ರು ಇನ್ವೆಸ್ಟಿಗೇಷನ್ ಎಲ್ಲ ತುರ್ತಾಗಿ ಮಾಡ್ತಾರೆ.
ನಾವು ಸ್ವತಃ ಮಾತಾಡ್ತಾರೆ.
ಸರ್, ಈಗ
ಅದು ಈಗ ಅದಲ್ಲದೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕ್ಲಿನಿಕ್ ಮಾಡಿದ್ದೀವಿ, ಒಂದು ಕ್ಲೀನ್ ಲೀಗಲ್ ಕ್ಲಿನಿಕ್ ಮಾಡಿದೀವಿ, ಕಾನೂನು ಸಹಾಯವಾಣಿ ಅಂತ ಮಾಡಿದೀವಿ.
ಎಸ್ ಪಿ ತಪ್ಪು ಅಂತ ಹೇಳ್ತಾ ಇಲ್ಲ ಸರ್.
ಅಲ್ಲಿ ನಾವು ಒಬ್ರು ಅಡ್ವೊಕೇಟ್ ಕಳಿಸ್ತೀವಿ ವಾರಕ್ಕೆ ಎರಡು ದಿನ. ಯಾಕಂದ್ರೆ ಅಲ್ಲೂ ಸಾರ್ವಜನಿಕರು ಬರ್ತಾರಲ್ಲ, ಯಾವ ರೀತಿ ಕೇಸ್ ಹಾಕ್ಬೇಕು, ಹೇಗೆ ಮುಂದೆ ಹೋಗ್ಬೇಕು, ಏನೇನು ಕಾನೂನಿನ ಸಲಹೆ ಕೊಡ್ಬೇಕು ಅದನ್ನೆಲ್ಲ ಅವ್ರು ಕೊಡ್ತಾರೆ. ಅದಕ್ಕಾಗಿ ಈಗ ಮಾಡಿದ್ದೀವಿ. ಸಂಪರ್ಕಿಸಬಹುದು, ಈಗಾಗಲೇ ಸಂಪರ್ಕಿಸ್ತಿದ್ದಾರೆ. ಈಗ ನಾವು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮತ್ತೆ ವಿವಿಧ ಇಲಾಖೆಗಳ ಮಧ್ಯೆ ನಾವು ಪ್ರಾಧಿಕಾರ ಒಂದು ಸೇತುವೆ ತರ, ಬ್ರಿಡ್ಜ್ ತರ ಕೆಲಸ ಮಾಡೋದು. ಸೊ ಯಾವುದೇ ವಿವಿಧ ಇಲಾಖೆಗಳಿಂದ ಅವರಿಗೆ ಸಮಸ್ಯೆಗಳಾಗ್ತಾ ಇದೆ ಅಥವಾ ಅವರಿಗೆ ಕಾನೂನು ಸಹಾಯ ಹಕ್ಕುಗಳು ಸಿಗ್ತಾ ಇಲ್ಲ ಅಂದಾಗ ನೇರವಾಗಿ ಅವರು ಭೇಟಿ ಆಗ್ತಾರೆ, ಪ್ರಾಧಿಕಾರಕ್ಕೆ ಬಂದು.
ಹಲವಾರು ರೆಕಮೆಂಡೇಶನ್ ಬರ್ತದೆ, ತುಂಬಾ ಬರ್ತದೆ.
ಈಗಾಗಲೇ ನಾವು ಬಹಳಷ್ಟು ಮಾಡ್ತಾ ಇದ್ದೀವಿ.
ಬಂದ ಕೂಡಲೇ ಸಂಬಂಧಪಟ್ಟಂತೆ ಕಳಿಸ್ಕೊಂಡು ಕಳಿಸ್ತೇವೆ, ಮತ್ತೆ ಕರೆಸಿ ಮಾತಾಡ್ತೇವೆ, ನೋಡಿಸ್ಕೊಳ್ತೇವೆ.
ಇಲಾಖೆಗೆ ನಾವು ಕಳಿಸ್ತೀವಿ. ಮತ್ತೆ ನಾವೇ ಸಿಟ್ಟಿಂಗ್ ಮಾಡ್ತೀವಿ, ಸಂಬಂಧ ಅವರನ್ನೆಲ್ಲ ಕರ್ಸಿಬಿಟ್ಟು ನಾವು ಪ್ರಾಧಿಕಾರದಲ್ಲೇ ಮಾಡಿ ಅಲ್ಲಿ
ಯಾಕಂದ್ರೆ ಮೆಂಬರ್ಸ್ ಈಗ ರೆಗ್ಯುಲರ್ ಮೆಂಬರ್ಸ್ ಈಗ ಫುಲ್ ಟೈಮ್ ಇದ್ದಾರೆ ಅವರು, ಜುಡಿಷಿಯಲ್ ವರ್ಕ್ ಇಲ್ಲ.
ಫುಲ್ ಟೈಮ್.
ಈಗ ನಾವು ಆಗಿ ಹೋಗ್ಲಿಕ್ಕೆ ಆಗುದಿಲ್ಲ ಕೆಲವು ಇದಕ್ಕೆ, ಬಟ್ ಅವರಿಂದ ನಾವು ಮಾಡಿಸ್ತೇವೆ.
ಕೆಲವೊಮ್ಮೆ ನಾನೇ ಸ್ಥಳಕ್ಕೆ ಭೇಟಿ ನೀಡ್ತೀನಿ, ನೀವು ನೋಡಿದ್ದೀರಿ. ಕೆಲವೊಂದು ಆಗದೆ ನಾನೇ ಸ್ಥಳಕ್ಕೂ ಭೇಟಿ ನೀಡ್ತೀನಿ.
ಹೌದು.
ಅಲ್ಲಿ ಇಮಿಡಿಯೇಟ್ ಅವರಿಗೆ ರಿಲೀಫ್ ಕೊಡೋ ಪ್ರಯತ್ನ ಮಾಡ್ತಿದ್ದೀನಿ, ಆಗ್ತಾ ಇದೆ. ಮಾಧ್ಯಮದವರು.
ತುಂಬಾ ಬಹಳಷ್ಟು ನಮಗೆ ಸಹಕಾರ ಕೊಟ್ಟಿದ್ದೀರಿ. ಈ ಸಲನೂ ನಾವು ನಮ್ಮ ಈ ಒಂದು lok Adalat ಅಲ್ಲಿ ಪ್ರಕರಣ ಹಾಗೆ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ನಾವು ತೆಗೆದುಕೊಂಡು ಇತ್ಯರ್ಥಕ್ಕೆ ಪ್ರಯತ್ನ ಪಡ್ತೀವಿ. ವ್ಯಾಜ್ಯ ಪ್ರಕರಣಗಳಲ್ಲಿ ಸಹ ಚೆಕ್ ಅಮಾನ್ಯ ಪ್ರಕರಣಗಳಿರ್ಬೋದು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳಿರ್ಬೋದು, ಕಾರ್ಮಿಕರ ವೇತನಕ್ಕೆ ಸಂಬಂಧಪಟ್ಟ ಕ್ಲೇಮ್ಗಳಿರ್ಬೋದು, ವಿದ್ಯುತ್ ಮತ್ತು ನೀರಿನ ಶುಲ್ಕಗಳು, ಅದೇ ರೀತಿ ರಾಜಿಯಾಗಬಲ್ಲ ಅಪರಾಧ ಪ್ರಕರಣಗಳು ಇರ್ಬೋದು ಮತ್ತು ಕೌಟುಂಬಿಕ ಸಮಸ್ಯೆಗಳಿಗೆ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಸ್ ಅಂತ ಹೇಳಿ ವೈವಾಹಿಕ ಹಾಗೂ ಇತರ ಸಿವಿಲ್ ಎಲ್ಲಾ ರೀತಿಯ ಸಿವಿಲ್ ಪ್ರಕರಣಗಳನ್ನು ಆ ರಾಜಿ ಆಗಬಲ್ಲ ಎಲ್ಲ ಅಪರಾಧಿಕ ಕಾಂಪೌಂಡಬಲ್ ಕ್ರಿಮಿನಲ್ ಕೇಸಸ್ ಅಂತ ಹೇಳ್ತೀವಿ, ಅದನ್ನು ನಾವು ಈ ಒಂದು lok Adalat ಅಲ್ಲಿ ಇತ್ಯರ್ಥಪಡಿಸುತ್ತೇವೆ. ಈ lok Adalat ಅಲ್ಲಿ ಇತ್ಯರ್ಥವಾದಂತಹ ಕೇಸಿನ ವಿರುದ್ಧ ಯಾವುದೇ ಅಪೀಲು ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲದೆ ಇರುವುದರಿಂದ, ಅದೇ ಸಿವಿಲ್ ಕೇಸುಗಳಲ್ಲಿ, ಸಿವಿಲ್ ಪ್ರಕರಣಗಳಲ್ಲಿ ಪಕ್ಷಕಾರರು ನ್ಯಾಯಾಲಯಕ್ಕೆ ಭರಿಸಿದ ಶುಲ್ಕ, ನ್ಯಾಯಾಲಯ ಶುಲ್ಕವನ್ನು ಸಂಪೂರ್ಣವಾಗಿ ಅವರಿಗೆ ಹಿಂದಕ್ಕೆ, ಈ ರಾಜಿಯಾದಲ್ಲಿ ಹಿಂದಕ್ಕೆ ಕೊಡಲಾಗ್ತದೆ. ಇದೆಲ್ಲ ಲಾಭಗಳು ಇರುವುದರಿಂದ ತಾವೆಲ್ಲರೂ ಮಾಧ್ಯಮ ಹಾಗೂ ಟಿವಿ ಪತ್ರಿಕಾ ಮಾಧ್ಯಮದವರು ಸಾರ್ವಜನಿಕರಿಗೆ, ಕಕ್ಷಿದಾರರಿಗೆ ಈ lok Adalat ಮಹತ್ವವನ್ನು ಸಾರುವ ಬಗ್ಗೆ ಹೆಚ್ಚಿನ ಪ್ರಕರಣಗಳು ರಾಜಿ ಇತ್ಯರ್ಥವಾಗುವಾಗಕ್ಕೆ ನಮ್ಮ ಜೊತೆ ಸಹಕರಿಸಬೇಕಂತ ನಾನು ಕೇಳ್ಕೊಂಡೆ.